ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಒಂದು ಆಶ್ಚರ್ಯ ಅನ್ನೋ ರೀತಿ ಘಟನೆ ನಡೆದಿದೆ ದೇವ್ರ ಮನೆಯಲ್ಲಿ, ಅದನ್ನು ತಿಳಿಸ್ತಾ ಇದ್ದೀನಿ. ನನಗೂ ಕೂಡ ಇದನ್ನು ಏನಂತ ಹೇಳಬೇಕು, ಇದು ನನ್ನ ಅನುಭವ ಅಂತ ಹೇಳಬೇಕಾ ಅಥವಾ ಇದೊಂದು ಪವಾಡ ಅಂತ ತಿಳ್ಕೊಬೇಕಾ, ಒಂಥರ ಆಶ್ಚರ್ಯ ಅಂತ ಅನ್ನಿಸ್ತು ನೋಡಿದಾಗ ಅದನ್ನು ವಿಡಿಯೋ ಮೂಲಕ ಶೇರ್ ಮಾಡ್ತೀನಿ. ಬೆಳಗ್ಗೆ ಎದ್ದಾಗ್ಲಿಂದ ಬಹಳ ಶ್ರದ್ಧಾ ಭಕ್ತಿಯಿಂದ ಇವತ್ತು ಏಕಾದಶಿ ಆಚರಣೆನ ಮಾಡ್ತಾ ಇದ್ದೀನಿ. ತುಂಬ ಬೇಗ ಎದ್ದೆ. ಇವಾಗ ನವರಾತ್ರಿ ಶುರು ಆಗೋದ್ರಿಂದ ಮತ್ತು ಏಕಾದಶಿ ಇದೆ, ನಾಳೆ ಗುರುಪುಷ್ಯಾಮೃತ ಯೋಗ ದಿನ ಇದೆ, ಎಲ್ಲವೂ ಒಟ್ಟೊಟ್ಟಿಗೆ ಬರ್ತಿರೋದ್ರಿಂದ ದೇವ್ರ ಮನೆನ ಸ್ವಲ್ಪ ರೆಡಿ ಮಾಡ್ಕೋಬೇಕಾಗಿತ್ತು. ಎಲ್ಲ ದೇವ್ರ ಫೋಟೋಗಳನ್ನ ಒರೆಸಿ ಗಂಧ ಇಡೋದಾಗಲಿ ಮತ್ತು ವಿಗ್ರಹಗಳನ್ನ ತೊಳೆಯೋದಾಗಲಿ ಹೆವಿ ಕೆಲಸ ಇತ್ತು, ಎಲ್ಲವನ್ನು ಕೂಡ ಮಾಡಿದೆ. ಮತ್ತು ಎಂದಿನಂತೆ ನಾನು ಸೇವೆ ಸಲ್ಲಿಸೋ ಸಮಯಕ್ಕೆ ಕರೆಕ್ಟಾಗಿ ಪೂಜೆ ಕೂಡ ಆಯಿತು. ಇವತ್ತು ನಮ್ಮೆಲ್ಲರಿಗೂ ಗೊತ್ತು, ಇವತ್ತು ರಾಯರಿಗೆ ನೈವೇದ್ಯನ ಮಾಡಬಾರ್ದು, ಯಾಕಂದರೆ ರಾಯರು ಕೂಡ ನಮ್ಮ ಹಾಗೇನೆ ಉಪವಾಸದಲ್ಲಿರ್ತಾರೆ ಅಂತ ಹೇಳಿ. ಆ ಕಾರಣಕ್ಕೆ ನಾನು ರಾಯರಿಗೆ ಬಿಟ್ಟು ಪ್ರತಿ ಏಕಾದಶಿಲೂ ಶ್ರೀಕೃಷ್ಣ ಪರಮಾತ್ಮ ಮತ್ತು ಮಹಾವಿಷ್ಣುವಿಗೆ ಅಂತ ಹೇಳಿ ಕಲ್ಸಕ್ಕರೆ ಅವಲಕ್ಕಿ ಮತ್ತು ಇನ್ನೊಂದು ಕಪ್ಪಲ್ಲಿ ನೀರನ್ನ ಇಟ್ಟು ನೈವೇದ್ಯನ ಮಾಡ್ತೀನಿ. ಇವತ್ತು ಕೂಡ ಹಾಗೆ ಮಾಡಿದೆ. ಮತ್ತು ಇನ್ನೊಂದು ನನ್ನ ಅಭ್ಯಾಸ ಏನಂದರೆ, ಯಾವಾಗ ರಾಯರು ನನ್ನ ಕಣ್ಣಿಗೆ ಮುದ್ದಾಗಿ ಕಾಣಿಸ್ತಾರೆ ಅಂತ ಅನ್ನಿಸ್ತಾರೋ ಅವಾಗೆಲ್ಲ ಫೋಟೋ ತೊಗೊಳ್ತೀನಿ. ಮತ್ತು ಪ್ರತಿ ಏಕಾದಶಿಲೂ ಕೂಡ ಮರೀದೆ ಫೋಟೋ ತೊಗೊಳ್ತೀನಿ. ಇವತ್ತು ಕೂಡ ಹಾಗೆ ಎಲ್ಲ ರೆಡಿ ಮಾಡಿ ದೀಪ ಹಚ್ಚಿಟ್ಟ ಮೇಲೆ ನಾನು ಒಂದೆರಡು ಫೋಟೋಗಳನ್ನು ಕೂಡ ತೊಗೊಂಡೆ. ಟೈಮ್ ಇರಲಿಲ್ಲ, ಆದರೂ ಕೂಡ ಮಿಸ್ ಮಾಡಬಾರ್ದಲ್ಲ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಇದ್ದಿದ್ದ ಕಡೆನೂ ಫೋಟೋ ತೊಗೊಂಡೆ, ಹಾಗೆ ಟೋಟಲ್ ಆಗಿ ರಾಯರ್ನು ಸೇರಿಸಿ ಒಂದೆರಡು ಫೋಟೋಗಳನ್ನ ತೊಗೊಂಡೆ. ಸರಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಉಪವಾಸದಲ್ಲಿದ್ದೀನಿ. ನೀರನ್ನೂ ಕೂಡ ನಾನು ಕುಡ್ದಿಲ್ಲ. ಬೆಳಗಿನ ಜಾವ ತುಂಬ ಅರ್ಲಿಯಾಗಿ ಎದ್ದಿದ್ದೆ. ಒಂಥರ ಸ್ವಲ್ಪ ಲೈಟಾಗಿ ನನಗೆ ಆಯಾಸ ಅಂತ ಅನ್ನಿಸ್ತಿತ್ತು. ರಾಯರ ಹತ್ರ ಬಂದು ಕೂತ್ಕೊಂಡು ಹೇಳಿದೆ, ನಾನೊಂದು ಶ್ಲೋಕಗಳನ್ನ ಹೇಳ್ಕೊಳ್ತೀನಿ 48 ಬಾರಿ. ನಾನು ಸಂಜೆ ಹೇಳ್ಕೊಳ್ತೀನಪ್ಪ ಆ ಶ್ಲೋಕನ, ಯಾಕಂದರೆ ನನಗೊಂಥರ ಸುಸ್ತಾಗ್ತಿದೆ, ಬರೀ ಗುರುಸ್ತೋತ್ರನ ಹೇಳ್ತೀನಿ ಅಂತ ಹೇಳಿಬಿಟ್ಟು ರಾಯರ ಮುಂದೆ ಕೂತ್ಕೊಂಡು ಗುರುಸ್ತೋತ್ರನ ಹೇಳ್ತಾ ಕಪ್ಪು ಕಡೆ ಗಮನ ಹೋಗುತ್ತೆ. ಕಪ್ಪಲ್ಲಿ ಇಟ್ಟಿದ್ದಂತಹ ತುಂಬ ನೀರಲ್ಲಿ ಕಾಲು ಭಾಗ, ಆಲ್ಮೋಸ್ಟ್ ಮುಕ್ಕಾಲು ಭಾಗ ಖಾಲಿಯಾಗಿ ಕಾಲು ಭಾಗ ಅಷ್ಟೇ ಉಳಿದಿದೆ. ನಂಗೆ ನೋಡಿ ಸಡನ್ನಾಗಿ ಶಾಕ್ ಆಯಿತು, ಇದೇನಿದು ಈ ರೀತಿ ಇದೆ ಅಂತ ಹೇಳಿ ಮತ್ತೆ ಹತ್ತಿರ ಹೋಗಿ ನೋಡಿದೆ, ಕಪ್ಪೇನಾದರೂ ಹೋಲಾಗಿದೆಯಾ, ಎಲ್ಲಾದರೂ ಚೆಲ್ಲೋಗಿದೆಯಾ ಅಂತ. ಏನೂ ಕೂಡ ಆಗಿರಲಿಲ್ಲ. ಕಪ್ಪಲ್ಲಿ ತುಂಬ ತುಂಬಿಸಿಟ್ಟಿದ್ದು ನೀರು ಖಾಲಿಯಾಗಿತ್ತು. ನನಗೊಂಥರ ಒಂದು ಕ್ಷಣ ಇದೇನಿದು, ರಾಯರಂತೂ ಇವತ್ತು ನೀರು ಕುಡಿಯೋ ಹಾಗಿಲ್ಲ, ಬಟ್ ಏನಾಯಿತು ನಾನಿಟ್ಟಿದ್ದ ನೀರು ಅಂತ ನನಗೆ ತಿಳಿತಿಲ್ಲ. ನಾನು ರಾಯರ್ಗೆ ಹೇಳಿದೆ, ಏನೋ ಎಲ್ಲವೂ ಕೂಡ ನಿಮ್ಮ ಮಹಿಮೆ, ನಿಮ್ಮ ಪವಾಡ ಅಂತ ನಾನು ಅಂದ್ಕೊಳ್ತೀನಿ, ಏನಾಯಿತು ನೀರು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ.
ಕಪ್ಪು ಫುಲ್ಲು ನೀರಿಟ್ಟಿದೆ, ತುಂಬ ಚೆನ್ನಾಗಿ ನಾನು ನೋಡಿದ್ದೆ ಮತ್ತು ಫೋಟೋ ಕೂಡ ತೊಗೊಂಡಿದ್ದೆ. ಆ ಫೋಟೋದಲ್ಲಿ ಕೂಡ ತುಂಬ ತುಂಬಿರೋ ನೀರೇ ಇದೆ. ಬಟ್ ಇವಾಗ ನೋಡಿದಾಗ ಕಪ್ಪಲ್ಲಿ ಮುಕ್ಕಾಲು ಭಾಗ ನೀರು ಇಟ್ಟಿದ್ದ ಕಡೆನೇ ಖಾಲಿಯಾಗಿ ಕಾಲು ಭಾಗ ಮಾತ್ರ ಉಳಿದಿದೆ. ನೀವು ಫೋಟೋನ ಆದಷ್ಟು ಝೂಮ್ ಮಾಡೇ ನಾನು ವಿಡಿಯೋ ಮಾಡ್ತಿದ್ದೀನಿ. ಅಕಸ್ಮಾತ್ ಇನ್ನೂ ನೋಡಬೇಕು ಅಂದರೆ ನೀವು ಝೂಮ್ ಮಾಡಿಕೊಂಡು ನೋಡ್ಬೋದು. ರಾಯರ ಮಹಿಮೆ ಅಪಾರ. ಏನಾಯಿತು ನೀರು ನನಗೂ ತಿಳಿದು, ಬಟ್ ಪ್ರತಿಯೊಂದು ಅನುಭವವನ್ನು ನಾನು ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ತೀನಿ. ಹಾಗಾಗಿ ಇದನ್ನು ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ತುಂಬ ಅಂದರೆ ತುಂಬ ಸಂತೋಷ ಆಯಿತು ನೋಡಿ. ಆಶ್ಚರ್ಯ ಅಂತ ನನಗೆ ಈ ಕ್ಷಣಕ್ಕೂ ವಿಡಿಯೋ ಮಾಡ್ತಿರ್ಬೇಕಾದ್ರೂ ಕೂಡ ಅನ್ನಿಸ್ತಿದೆ. ಏನಾಯಿತು, ನೀರು ಎಲ್ಲಿ ಹೋಯಿತು, ಕೆಳಗಡೆ ಎಲ್ಲ ಚೆಲ್ಲೋಗಿದೆಯಾ ಅಂತ ಕೂಡ ನಾನು ನೋಡಿದೆ. ತಳ ಕೂಡ ನೋಡಿದೆ, ಏನಾದರೂ ತೂತಾಗಿದೆಯಾ ಅಂತ. ಏನೂ ಕೂಡ ಆಗಿಲ್ಲ. ಪ್ರತಿ ಸಲ ನಾನು ಪ್ರತಿನಿತ್ಯ ಅದೇ ಕಪ್ಪಲ್ಲಿ ರಾಯರಿಗೆ ನೀರಿಡ್ತಿದ್ದಿದ್ದು. ಈಗಲೂ ಕೂಡ ಅಂದರೆ ಇವತ್ತು ಕೂಡ ಅದೇ ಕಪ್ಪಲ್ಲಿ ನೀರು ತುಂಬಿಸಿಟ್ಟು ನೈವೇದ್ಯ ಕೂಡ ಮಾಡಿದೆ. ಈ ರೀತಿ ಆಯಿತು. ತುಂಬ ಅಂದರೆ ತುಂಬ ಸಂತೋಷ ಆಗ್ತಿದೆ. ನಾನು ಎಷ್ಟು ಆಯಾಸ ಆಗ್ತಿದೆ ಅಂತ ಹೇಳಿ ರಾಯರ ಮುಂದೆ ಬಂದು ಕೂತಿದ್ನೋ ಅದನ್ನು ನೋಡಿದ ಮೇಲೆ ನನಗೊಂಥರ ಆಯಾಸ ಎಲ್ಲ ದೂರ ಆಯಿತು. ಮತ್ತು ನನಗಾಗೋ ಅನುಭವನ ಈ ಕ್ಷಣನೇ ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋ ಮೂಲಕ ಶೇರ್ ಮಾಡ್ತಿದ್ದೀನಿ. ರಾಯರು ನಂಬಿದ್ರೆ ಪವಾಡಗಳನ್ನ ಸೃಷ್ಟಿ ಮಾಡ್ತಾ ಹೋಗ್ತಾನೇ ಇರ್ತಾರೆ. ನಾವು ಅವ್ರು ಪವಾಡ ಮಾಡ್ತಾರೆ ಅಂತ ನಂಬಾರ್ದು. ಅವ್ರ ಮೇಲೆ ಪರಿಪೂರ್ಣವಾದ ಭರವಸೆನ ಇಟ್ಟು ರಾಯರಂತ ಇದ್ದಾರೆ, ನಮ್ಮ ಕಷ್ಟಗಳನ್ನ ದೂರ ಮಾಡ್ತಾರೆ, ನಮ್ಮನ್ನು ಕೈ ಹಿಡಿದು ಜೀವನದಲ್ಲಿ ಮುಂದೆ ಕರ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆನ ಇಟ್ಟಾಗ ಈ ರೀತಿ ಪವಾಡಗಳನ್ನಂತೂ ಸೃಷ್ಟಿ ಮಾಡ್ತಾನೆ ಇರ್ತಾರೆ. ನನ್ನ ಒಂದು ಜೀವನದಲ್ಲಿ ರಾಯರು ಬಂದ ಮೇಲಿಂದ ಹೇಳೋದಕ್ಕೆ ಅಸಾಧ್ಯ. ನಿಜವಾಗ್ಲೂ ಕೂಡ ನನಗಿವತ್ತು ಹೇಗಾಯಿತು ಅಂದರೆ, ನಾನು ಮಲಗಿದ್ರೆ ಎದೇಳು ಎದೇಳು ಅಂತ ಎಬ್ಬಿಸ್ದಂಗಾಯಿತು. ನಾನು ಕೂಡ ತುಂಬ ಬೇಗ ಎದ್ದೆ. ಟೈಮಿಂಗ್ಸ್ನ ನನಗೆ ಹೇಳೋದಕ್ಕೆ ಒಂಥರ ಮುಜುಗರ, ಯಾಕಂದರೆ ಕೆಲವರು ಒಂದೊಂದು ರೀತಿ ತೊಗೊಳ್ತಾರೆ, ಏನು ಅಷ್ಟು ಬೇಗ ಎದ್ದು ಮಾಡೋ ಅಂಥದ್ದು ಇರುತ್ತಾ ಅಂತ. ತುಂಬ ನಾವು ಪೇಷನ್ಸಿಂದ ದೇವ್ರ ಮನೇಲಿ ಎಲ್ಲ ಫೋಟೋಗಳನ್ನ ಒರೆಸಿ, ಅವ್ರಿಗೆ ಗಂಧ ಇಟ್ಟು ಗೆಜ್ಜಸ್ತ್ರ ಹಾಕುವಂಥ ಫೋಟೋಗಳಿಗೆ ಗೆಜ್ಜಸ್ತ್ರ ಹಾಕಿಸಿ, ಬಟ್ಟೆಗಳನ್ನೆಲ್ಲ ಕ್ಲೀನ್ ಮಾಡಿ, ಸಿಕ್ಕಾಬಟ್ಟೆ ದೀಪಗಳನ್ನ ಕ್ಲೀನ್ ಮಾಡಿ ತುಂಬ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಅಷ್ಟು ಬೇಗ ಎದ್ದಿದ್ರೂ ಕೂಡ ನಾನು ಬೆಳಗ್ಗೆ ಎಲ್ಲ ತುಂಬ ಖುಷಿ ಪಡ್ತಿದ್ದೆ. ರಾಯರ ಮುಂದೆ ಕುಣಿತಾ ಇದ್ದೆ, ಏನೋ ಒಂಥರ ಸಂತೋಷ ಆಗ್ತಿದೆ, ಥರ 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 ಒಂಥರ ಅಂತ ಹಾಡೆಲ್ಲ ಹೇಳ್ಕೊಂಡು ತುಂಬ ಖುಷಿ ಪಡ್ತಿದ್ದೆ. ಬಟ್ ಇವಾಗ ಮಧ್ಯಾಹ್ನ ರಾಯರ ಹತ್ರ ಬರುವಾಗ ನನಗೆಲ್ಲೋ ಒಂದು ಕಡೆ ಸುಸ್ತು ಅಂತ ಅನ್ನಿಸ್ತಿತ್ತು. ಇಲ್ಲಿ ಬಂದು ಕೂತ್ಕೊಂಡು ರಾಯರ ಒಂದು ಈ ಪವಾಡ ಅಂತ ಹೇಳೋದು, ಒಂದು ಈ ಥರ ಆಶ್ಚರ್ಯ ಅಂತ ಅನಿಸುತ್ತೆ. ಈ ರೀತಿ ಕಪ್ಪಲ್ಲಿ ಪೂರ್ತಿಯಾಗಿ ನೀರನ್ನ ತುಂಬಿಸಿಟ್ಟು ನೈವೇದ್ಯ ಮಾಡಿದ್ದೀನಿ ಬೆಳಗಿನ ಜಾವ ಪೂಜೆಲಿ. ಮಧ್ಯಾಹ್ನ ಬಂದು ನೋಡಿದ್ರೆ ಆ ಕಪ್ಪಲ್ಲಿ ಇದ್ದಿದ್ದ ನೀರಲ್ಲಿ ಕಾಲು ಭಾಗ ಮಾತ್ರ ಉಳಿದಿದೆ. ಯಾವತ್ತೂ ಕೂಡ ಈ ಥರ ಆಗ್ತಿರ್ಲಿಲ್ಲ.
ಈ ರೀತಿ ಆಗಿದೆ ಇವತ್ತು ಅಂತ ಅಂದಾಗ ಒಂಥರ ಆಶ್ಚರ್ಯ ಜೊತೆಗೆ ಸಂತೋಷ ಕೂಡ ಆಯಿತು. ಏನೇ ಆದರೂ ಕೂಡ ಅದನ್ನು ನಾನು ರಾಯರ ಪಾದಕ್ಕೆ ಹಾಕ್ತೀನಿ. ಈ ಒಂದು ಅನುಭವನೂ ಕೂಡ ರಾಯರ ಪಾದಕ್ಕೆ ಹಾಕ್ತೀನಿ. ಈ ರೀತಿ ಎಲ್ಲ ಘಟನೆಗಳಾದಾಗ ನನಗೊಂಥರ ರಾಯರ ಮೇಲೆ ಇನ್ನೂ ಹೆಚ್ಚಿನ ಪ್ರೀತಿ ಮತ್ತು ಭಕ್ತಿ ಅನ್ನೋದು ಉಂಟಾಗುತ್ತೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಮೆಂಥದ್ದೇ ಕಷ್ಟಗಳಿರಲಿ, ರಾಯರಂತ ಇದ್ದಾರೆ, ಅವ್ರು ಕಾಪಾಡ್ತಾರೆ, ಅವ್ರು ಕೈ ಹಿಡಿತಾರೆ ಅನ್ನೋ ನಂಬಿಕೆ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.